ಮಾನ್ಯತೆ ನವೀಕರಣಗೊಳ್ಳದ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗಿರುವುದನ್ನು ಮನಗಂಡು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ಕಾರ್ಯಕರ್ತರು ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರದಲ್ಲಿ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸೋಮವಾರ ಪ್ರತಿಭಟನೆ ನಡೆಸಿದರು. ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಶ್ರೀ ಗವಿಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮತ್ತು ಇದೇ ಸಂಸ್ಥೆಯಡಿ ಕಾರ್ಯನಿರ್ವಹಿಸುತ್ತಿರುವ ಕುಷ್ಟಗಿ ಪಟ್ಟಣದ ಮರಿಶಾಂತವೀರ ಮಹಿಳಾ ಪದವಿ ಪೂರ್ವ ಕಾಲೇಜು ಮಾನ್ಯತೆ ನವೀಕರಣ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಧರಣಿ ನಡೆಸಿದರು. ಕಾಲೇಜು ಆಡಳಿತ ಮಂಡಳಿ ಕಾರ್ಯವೈಖರಿಯನ್ನು ಖಂಡಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಬಿಇಒ, ಡಿಡಿಪಿಯು ಹಾಗೂ ಹಾಲಿ ಮತ್ತು ಮಾಜಿ ಶಾಸಕರು ಭೇಟಿ ನೀಡುವವರೆಗೂ ಧರಣಿ ಹಿಂಪಡೆಯುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಪ್ರತಿಭಟನಾ ನಿರತರ ಸಮಸ್ಯೆ ಆಲಿಸಿದರು. ಎರಡೂ ಕಾಲೇಜುಗಳ ಮಾನ್ಯತೆ ನವೀಕರಣ ಸೇರಿದಂತೆ ಎರಡೂ ಕಾಲೇಜಿನಲ್ಲಿ ಪ್ರವೇಶ ಪಡೆದಿರುವ ವಿದ್ಯಾರ್ಥಿಗಳ ಎಸ್ಎಟಿಎಸ್ ಲಾಗಿನ್ ಓಪನ್ ಆಗಬೇಕು, ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಗೆ ಸುಸಜ್ಜಿತ ಕಟ್ಟಡಗಳನ್ನು ಒದಗಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಬಳಿಕ ಈ ಕುರಿತು ಬರೆದ ಮನವಿ ಪತ್ರವನ್ನು ಶಾಸಕರಿಗೆ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅತಿ ಶೀಘ್ರದಲ್ಲೇ ಕಾಲೇಜಿಗೆ ಅಗತ್ಯವಿರುವ ಸುಸಜ್ಜಿತ ಕಟ್ಟಡ ಹಾಗೂ ಅಗತ್ಯ ಸೌಲಭ್ಯ ಒದಗಿಸುತ್ತೇನೆ ಎಂದು ಭರವಸೆ ನೀಡಿದರು. ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆಯಾಗಕೂಡದು. ಮೂರ್ನಾಲ್ಕು ದಿನಗಳೊಳಗಾಗಿ ಎರಡೂ ಕಾಲೇಜುಗಳ ಮಾನ್ಯತೆ ನವೀಕರಿಸಿಕೊಳ್ಳುವಂತೆ ಸ್ಥಳದಲ್ಲಿದ್ದ ಕಾಲೇಜು ಆಡಳಿತ ಮಂಡಳಿಗೆ ಸೂಚಿಸಿದರು. ಬಳಿಕ ಶಾಸಕರ ಭರವಸೆ ಮೇರೆಗೆ ಕರವೇ ಕಾರ್ಯಕರ್ತರು ಪ್ರತಿಭಟನೆ ಹಿಂಪಡೆದರು. ಈ ವೇಳೆ ಕರವೇ ಗ್ರಾಮ ಘಟಕ ಅಧ್ಯಕ್ಷ ಪರಸಪ್ಪ ಅಳ್ಳಳ್ಳಿ, ತಾಲೂಕಾ ಘಟಕ ಅಧ್ಯಕ್ಷ ಪ್ರಕಾಶ್ ಎಸ್ ಮನ್ನೇರಾಳ್, ತಾಲೂಕು ಗೌರವಾಧ್ಯಕ್ಷ ಆದಪ್ಪ ಎಸ್ ಉಳ್ಳಾಗಡ್ಡಿ, ತಾಲೂಕಾ ಉಪಾಧ್ಯಕ್ಷ ಚನ್ನಪ್ಪ ನಾಲ್ಗರ್ ಹಾಗೂ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಕಳ್ಸ್ರಿ, ರಿನ್ಯೂವಲ್ ಮಾಡಿ ಕೊಡ್ತೀವಿ ಅಂತ ಹೇಳಿ ರಿನ್ಯೂವಲ್ ಆಗಲಿ, ಆಮೇಲೆ ನಿಮ್ಮ ಬಾಡಿ ಕೂತ್ಕೊಂಡು ಮಾತಾಡೋಣ.
ಎಷ್ಟು ದಿನ ಟೈಮ್ ತಂದ್ರೆ ನಿಮ್ಗೆ?
ಕೇಳ ಕೇಳ. ಕ್ಲಾಸ್ ಕ್ಲಾಸ್ ಎರಡು ಎರಡು ಸರ ಸರ ಇಲ್ಲಿ ಮಾತಾಡ್ತಾರ ಸರ.
ಸರ. ಸರ್, ಇನ್ನೂ ಎಷ್ಟು ದಿನ ಟೈಮ್ ತಂದ್ರೆ ಸರ್ ಅವ್ರು?
ಇವತ್ತು ಕಳ್ಸಿ, ಇವತ್ತಿಗೆ ಹೋಗಿ ಕೇಳಿ ಇವ್ರಿಗೆ.
ಸರ್, ಅವ್ರು ಹೇಳಕ್ ಕುಂತ ಅಲ್ಲಿ ಮೂರುವರೆ ತಿಂಗಳಾತ್ರಿ ಸರ್, ಅವ್ರು ಏನೇನು ಮಾಡವಲ್ರಿ ಸರ್ ಅವ್ರು.
ಅಲ್ಲಲ್ಲಿ ಇವತ್ತು ಬಂದೀವಲ್ಲ ನಾವೀಗ, ಬರ್ಲಿಕ್ಕೆ ಬೇರೆ ಆಗುತ್ತೆ ಮನೆ ಇಲ್ಲದ್ರೆ ನಿಮ್ಗೆ ನಿಮ್ಮ ಜೊತೆ ಸಂಘದವ್ರು ಯಾಕೆ ಸಂಘಟನೆ ಇದಾರಲ್ಲ.
ಇವತ್ತು
ಏ ಅಧ್ಯಕ್ಷರ,
ಹಾಜರಿ ಒಟ್ಟ ಹಾಜರಿ ತನಗಲ್ರಿ ಸರ್. ಈಗ ಆಗಲೇ ಎಕ್ಸಾಮ್ ಆಗಿ ಎಲ್ಲ ಎಲ್ಲ ಕಾಲೇಜ್ನಾಗ ಎಕ್ಸಾಮ್ ನಡ್ದಾರ ಸರ್, ನಮ್ಮ ಕಾಲೇಜಲ್ಲಿ ನಡ್ದಿಲ್ರಿ.
ರೇ ಇವತ್ತು ಕಳ್ಸಿರಲ್ಲ ಅಧ್ಯಕ್ಷರಿಗೆ, ಸರ ಕಳ್ಸಿಬಿಡ್ತೀರಲ್ಲ ಈಗ. ಓಕೆ.
ಇವತ್ತು ಆಗ್ಬೇಕ್ರಿ ಸರ್, ಎಷ್ಟೊತ್ತಿದ್ರ ಇವತ್ತು ಆಗ್ಲಿಕ್ಕೆ ಇದಾಗುತ್ತೆ ನೋಡ್ರಿ ಸರ್.
ಅಲ್ಲ, ಇವತ್ತು ಇವತ್ತು ಹೋಗ್ತಾರ ಅವರು, ನಾಳೆ ಆಗುತ್ತಾ? ಇವತ್ತಾಗಲ್ಲ, ಇವತ್ತು ಬೆಂಗಳೂರು ಹೋಗ್ಬೇಕಲ್ಲ ಇಲ್ಲಿ ಇಲ್ಲಿ ತುಂಬಕ್ಕಾಗಲ್ಲ.
ನಾಳೆ ಆಗ್ಬೇಕ್ರಿ ಸರ್, ನಾಳೆ ಆಗ್ಲಿಕ್ಕೆ ಮತ್ತೆ.
ಓಕೆ ಓಕೆ
ನೆಕ್ಸ್ಟ್ ಈ ವಾರ.
ಈ ವಾರ ಬೇಡ ಸರ್, ನಾಳೆ ಆಗ್ಬೇಕು ಇವತ್ತು.
ಪಕ್ಷದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಒಂದು ಈ ಒಂದು ಮನ್ನಾಪುರ ಗ್ರಾಮದ ಹಿರಿಯರ ಮತ್ತು ಯುವಕರ ಸಹಕಾರದೊಂದಿಗೆ ನಾವು ಒಂದು ಹೋರಾಟ ಮಾಡ್ತೀವಿ ಅಂತೇಳಿ ಅವ್ರಿಗೆ ಹೇಳಿದ್ವಿ. ಅವ್ರು ಹೇಳಿದ್ರು ಕೂಡ ಅದನ್ನ ನಿಷ್ಕಾಳಜಿ ಮಾಡಿದರು. ಆ ನಿಷ್ಕಾಳಜಿ ಮಾಡೋಕ್ಕೆ ಇವತ್ತು ನಾವು ಇವತ್ತೆಲ್ಲರ ಒಂದು ಸಹಕಾರದಿಂದ ಒಂದು ಹೋರಾಟ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹೋರಾಟ ಉದ್ದೇಶ ಏನಪ್ಪ ಅಂದ್ರೆ, ಮಕ್ಕಳಿಗೆ ನಮಗೆ ಯಾವುದೇ ರೀತಿಯಿಂದ ಒಂದು ಕೆಟ್ಟದಾಗಬಾರ್ದು. ಅವ್ರು ಏನು ಕಲಿಯಕತ್ತಿದ್ದಾರೆ ಇವತ್ತು, ಅದು ಇವತ್ತು ಅದು ಓಪನ್ ಅಲ್ಲಪ್ಪ ಅಂದ್ರೆ ಒಂದು ಕಲಿತ ಕಲಿತಕ್ಕಂಥ ಈ ಒಂದು ವರ್ಷದ ಎಜುಕೇಷನ್ ಅವ್ರ ಭವಿಷ್ಯಕ್ಕೆ ಹಾಳಾಗುತ್ತೆ. ಆ ಮಕ್ಕಳ ಆ ವರ್ಷದ ಹಾಳಾಗ್ಬಾರ್ದಂಥ ಒಂದು ಉದ್ದೇಶದಿಂದ ನಾವು ಇವತ್ತು ಒಂದು ಹೋರಾಟ ಇಟ್ಕೊಂಡಿದ್ವಿ. ಈ ಹೋರಾಟಕ್ಕೆ ಊರಿನ ಹಿರಿಯರು ಮತ್ತು ನಮ್ಮೆಲ್ಲ ಮಕ್ಕಳು ವಿದ್ಯಾರ್ಥಿಗಳು ನಮಗೆ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟು ಮತ್ತು ಇಲ್ಲಿ ಈಗ ಈಗ ತಾನೇ ಶಾಸಕರು ಕೂಡ ಬಂದಿದ್ದರು. ಬಂದು ಅವರು ಒಂದು ಸಮಸ್ಯೆ ಹೇಳಿದ್ವಿ ನಾವು. ಆ ಸಮಸ್ಯೆಗೆ ಅವ್ರು ಇಲ್ಲರಿ, ನಾವು ಇದನ್ನ ಸಮಸ್ಯೆ ನಮಗೆ ಈಗ ಹೇಳಿರಿ ನೀವು, ಅದಕ್ಕೊಂದು ಮೂರ್ನಾಲ್ಕು ದಿವಸ ಒಳಗೆ ಆ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತೇಳಿ ಅವರು ಒಂದು ಒಂದು ವಿಶ್ವಾಸವನ್ನು ಹೇಳಿದ್ದಾರೆ. ಅವ್ರ ವಿಶ್ವಾಸಕ್ಕೆ ನಾವು ಹ್ಞೂ ಅಂತ ಹೇಳಿದ್ವಿ. ಹಾಗೆ ಅವ್ರ ಆಡಳಿತ ಮಂಡಳಿಯವರು ಕೂಡ ನಮಗೆ ಇಲ್ಲ, ನಾವು ಅದು ಶಾಲೆಯ ಒಂದು ಫೀ ಕಟ್ಟಬೇಕು, ಅದನ್ನ ಕಟ್ಟಿ ಒಂದು ನಾಲ್ಕು ದಿವಸ ಒಳಗೆ ನಾವು ಪರ್ಮಿಷನ್ ತಗೊಂತೀವಿ, ತಗೊಂಡ ನಾವು ತಗೊಲ್ಲಪ್ಪ ಮುಂದೆ ನೀವು ಯಾವ ಕ್ರಮ ಕೈಗೊಂಡ್ರು ನಾವು ಅದಕ್ಕೆ ನಾವು ಭದ್ರಾಗಿರ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೂ ಒಂದು ವಾರದ ಒಳಗೆ ಅವ್ರು ಏನಾದರೂ ಸಾಲ ನವೀಕರಣಗೊಂಡು ಮಕ್ಕಳ ಬ ಹಾಜರಾತಿ ಮತ್ತು ಶಿಕ್ಷಕರನ್ನು ಕರೆಸಿ ಅವರಿಗೆ ಒಳ್ಳೆ ಬೋಧನೆ ಮಾಡಬೇಕು. ಒಂದು ವಾರ ಒಳಗೆ ಮಾಡಲಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಇದಕ್ಕಿಂತ ಮತ್ತು ಊರಿನ ಎಲ್ಲರ ಸಹಕಾರದಿಂದ ಒಂದು ಉಗ್ರವನ್ನು ಹೋರಾಟ ಮಾಡ್ತೇವೆ ಅಂತೇಳಿ ಸಾಲ ಆಡಳಿತ ಮಂಡಳಿಗೆ ನಾವು ಒಂದು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.